मान्यवर, अभी एक फैशन हो गया है, अभी एक फैशन हो गया है, आंबेडकर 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 आंबेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो।
SION Kannada ವೀಕ್ಷಕರೇ, ಇವತ್ತಿನ ಪ್ರಮುಖ ಒಂದು ನ್ಯೂಸ್ ಅಪ್ಡೇಟ್ ನ್ಯೂಸ್ ಅಪ್ಡೇಟ್ ಏನು ಅಂದ್ರೆ, ಇವತ್ತು ಸೆಷನ್ ನಲ್ಲಿ ಆ ವಿಧಾನಸಭಾ ಅಧಿವೇಶನ ಮಾತನಾಡ್ಬೇಕಾದ್ರೆ ಮುಖ್ಯಮಂತ್ರಿಗಳು ಒಂದು ಆ ಶಕ್ತಿ ಯೋಜನೆಯ ಬಗ್ಗೆ ಪ್ರಸ್ತಾಪ ಮಾಡಿದ್ರು. ಶಕ್ತಿ ಯೋಜನೆ ಪ್ರತಿಷ್ಠಿತ ವಿಶ್ವ ದಾಖಲೆಗೆ ಸೇರ್ಪಡೆ ಸೇರ್ಪಡೆ ಗೋಲ್ಡನ್ ರೆಕಾರ್ಡ್ ಬುಕ್ ನಲ್ಲಿ ದಾಖಲಾಗಿರ್ತಕ್ಕಂಥದ್ದು. ಅದೊಂದು ದೊಡ್ಡ ಒಂದು ಕ್ಷಣ ಅಂತ ಕೂಡ ಆ ರಾಮಲಿಂಗಾರೆಡ್ಡಿಯವರು ಸಾರಿಗೆ ಸಚಿವರು ತಮ್ಮ ಸಂತಸವನ್ನ ವ್ಯಕ್ತಪಡಿಸಿದ್ರು. ಇದು ಕೂಡ ಮಾಧ್ಯಮಗಳು ಕೂಡ ಬಹಳ ದೊಡ್ಡ ವರದಿಯನ್ನ ಮಾಡಿದ್ರು. ಕರ್ನಾಟಕ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆ ಮಹಿಳಾ ಮತ್ತು ಸಬಲೀಕರಣದ ಒಂದು ಯೋಜನೆ ಶಕ್ತಿ ಯೋಜನೆ golden book of world record ನಲ್ಲಿ ಅತಿ ಹೆಚ್ಚು ಮಹಿಳಾ ಪ್ರಯಾಣಿಕರು ಪ್ರಯಾಣಿಸ್ತಕ್ಕಂತ ಒಂದು ಇದು ಅವಧಿ ಏನು ಜೂನ್ ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತ್ ಮೂರು ಜುಲೈ ಇಪ್ಪತ್ತೈದು ಎರಡ್ ಸಾವಿರದ ಇಪ್ಪತ್ತರ ಅವಧಿ ಐದು ಬಿಲಿಯನ್ ಅಂದ್ರೆ ಸುಮಾರು ನಲವತ್ತೊಂಬತ್ತು ಬಿಲಿಯನ್ ನಾಲ್ಕು ನೂರ ಎಪ್ಪತ್ತು ಸಾವಿರ ನಾಲ್ಕು ನೂರ ಹದಿನಾರು ಮಹಿಳೆಯರು ಅಂದ್ರೆ ಸುಮಾರು ಐನೂರು ಕೋಟಿ ಮಹಿಳೆಯರು ಪ್ರಯಾಣಿಕರ ಟಿಕೆಟ್ ಪ್ರಯಾಣ ವಿಶ್ವ ದಾಖಲೆಯನ್ನ ಸ್ಥಾಪನೆ ಮಾಡಿದೆ ಅಂತ ಹೇಳಿ ರಾಮಲಿಂಗಾರೆಡ್ಡಿ ತಮ್ಮ ಒಂದು ಟ್ವೀಟ್ ಅನ್ನು ಮಾಡಿದ್ದಾರೆ. ಶಕ್ತಿ ಯೋಜನೆ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಔದ್ಯೋಗಿಕವಾಗಿ ಮಹಿಳೆಯರನ್ನ ಸಬಲರನ್ನಾಗಿಸುತ್ತೆ ಅಂತ ಹೇಳಿ ಆ ಮುಖ್ಯಮಂತ್ರಿಗಳು ಹೇಳ್ತಾ ಇರ್ತಾರೆ, ಉಪಮುಖ್ಯಮಂತ್ರಿಗಳು ಕೂಡ ಇದನ್ನ ಹೇಳ್ತಾ ಇರ್ತಾರೆ. ಈ ಚಾರಿತ್ರಿಕ ಸಾಧನೆ ನಮ್ಮ K S R T C, B M T C, ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಮತ್ತು ಕಲ್ಯಾಣ ಕಷ್ಟ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಯಮಗಳ ಆಡಳಿತ ಮಂಡಳಿ, ಸಾರಿಗೆ ಸಂಸ್ಥೆಗಳ ಮಾನ್ಯ ಅಧ್ಯಕ್ಷರುಗಳು, ಸಾರಿಗೆ ಇಲಾಖೆ ಸಮಸ್ತ ವ್ಯವಸ್ಥಾಪಕ ನಿರ್ದೇಶಕರು, ಅಧಿಕಾರಿಗಳು, ಸಿಬ್ಬಂದಿಗಳಿಗೆ ಒಂದು ಈ ಒಂದು ಸಾಧನೆಯನ್ನು ರಾಮಲಿಂಗಾರೆಡ್ಡಿ ಅವರು ಸಮರ್ಪಿಸ್ತಾರೆ. ಇನ್ನು ಸಮಸ್ತ ಸಿಬ್ಬಂದಿಗಳ ಪರಿಶ್ರಮ, ಕಾರ್ಯತತ್ಪರತೆ ಮತ್ತು ಪ್ರಾಮಾಣಿಕ ಸೇವೆ ಅನನ್ಯ, ಅಭಿನಂದನೀಯ. ಆ ಇದರೊಂದಿಗೆ ಕಾರ್ಮಿಕ ಮುಖಂಡರುಗಳ ಸಹಕಾರವನ್ನು ಕೂಡ ಮರೆಯೋ ಹಾಗಿಲ್ಲ. ಅವರಿಗೂ ಕೂಡ ನಾನು ಧನ್ಯವಾದಗಳನ್ನು ಅರ್ಪಿಸ್ತೀನಿ ಅಂತ ಹೇಳ್ತಾರೆ. ಶಕ್ತಿ ಯೋಜನೆ ಪ್ರಾರಂಭದಿಂದ ಬೆಂಬಲ, ಪ್ರೋತ್ಸಾಹ ಮತ್ತು ಸಕಾರಾತ್ಮಕ ಬದಲಾವಣೆಗಳಿಗೆ ಸಲಹೆ ಕೊಡ್ತಾ ಬಂದಿದೆ. ಮಾಧ್ಯಮದವರಿಗೆ ಕೂಡ ಅವರು ಮುಖ್ಯ ಆ ಸಾರಿಗೆ ಸಚಿವರು ಧನ್ಯವಾದಗಳನ್ನು ಅರ್ಪಿಸ್ತಾರೆ.
ನಾನು ಸಾರಿಗೆ ಸಚಿವನಾಗಿ ಎರಡನೇ ಬಾರಿಗೆ ಅಧಿಕಾರ ವಹಿಸಿಕೊಂಡ ಕೂಡಲೇ ದೇಶದಲ್ಲಿ ಪ್ರಪ್ರಥಮ ಬಾರಿಗೆ ತಂದಂತಹ ಗ್ಯಾರಂಟಿ ಯೋಜನೆ ಶಕ್ತಿ ಯೋಜನೆ ಅತ್ಯಂತ ಸವಾಲಿನಿಂದ ಕೂಡಿತ್ತು. ಐದಾರು ವರ್ಷಗಳಲ್ಲಿ ಸಾರಿಗೆ ಸಂಸ್ಥೆಗಳ ಹೊಸ ಬಸ್ಸುಗಳ ಸೇರ್ಪಡೆ ಆಗಿರ್ಲಿಲ್ಲ, ಹೊಸ ನೇಮಕಾತಿ ಆಗಿರ್ಲಿಲ್ಲ, ಸಾರಿಗೆ ಸಂಸ್ಥೆಗಳು ಸಾಲದ ಸುಳಿಯಲ್ಲಿದ್ದ ಇಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಒಂದು ಒಂದು ಟೀಮ್ ಆಗಿ ಕರ್ತವ್ಯ ನಿರ್ವಹಿಸುವುದಕ್ಕೆ ಶಕ್ತಿ ಯೋಜನೆ ಯಶಸ್ವಿಯಾಗಿ ಮುನ್ನಡೆಸಿದೀವಿ ಅಂತ ಹೇಳಿ ರಾಮಲಿಂಗಾರೆಡ್ಡಿ ಹೇಳಿದ್ರೆ, ಇನ್ನು ಎರಡು ವರ್ಷಗಳ ಶಕ್ತಿ ಯೋಜನೆ ಅವಧಿಯಲ್ಲಿ ಸಾರಿಗೆ ಸಂಸ್ಥೆಗಳಲ್ಲಿ ಸುಮಾರು ಐದು ಸಾವಿರದ ಎಂಟುನೂರು ಹೊಸ ಬಸ್ಸುಗಳು ಸೇರ್ಪಡೆಯಾಗಿದ್ದಾವೆ. ಆ ಮತ್ತು ಹತ್ತು ಸಾವಿರ ಹೊಸ ನೇಮಕಾತಿಯಾಗಿದೆ. ಸಾಲ ಪಾವತಿ ಮಾಡೋದಕ್ಕೆ ಸರ್ಕಾರದಿಂದ ಎರಡು ಸಾವಿರ ಕೋಟಿ ಸಹಾಯ, ಸಾರಿಗೆ ಸಂಸ್ಥೆಗಳ ಪ್ರಯಾಣಿಕರ ಸಂಖ್ಯೆಯಲ್ಲಿ ಹೆಚ್ಚಳ, ಇತರ ಅಮೂಲಾಗ್ರ ಒಂದು ಬದಲಾವಣೆಗೆ ಕೂಡ ಒಂದು ಕಾರಣ ಆಗಿದೆ ಅಂತೇಳಿ. ಸಾರಿಗೆ ಸಂಸ್ಥೆಗಳಲ್ಲಿ ಹತ್ತು ಹಲವು ಸವಾಲುಗಳು ಇದಾವೆ, ಎಲ್ಲವನ್ನ ಇತ್ಯರ್ಥಪಡಿಸೋದಕ್ಕೆ ಸಾಧ್ಯವಿಲ್ಲ, ಆದ್ರೆ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತಾ ಇದೀವಿ ಅಂತ ಕೂಡ ಹೇಳ್ತಾರೆ. ಆ ಮತ್ತೆ ಬಿಯಾಂಡ್ ಒಂದು ಫ್ರೀ ರೈಡ್ಸ್ ಅಂತ ಹೇಳಿ ಹೆಸರಿನಲ್ಲಿ ಸಸ್ಟೈನಬಲ್ ಮೊಬಿಲಿಟಿ ಅನ್ನೋ ನೆಟ್ವರ್ಕ್ ದೇಶದ ಹತ್ತು ನಗರಗಳ ಮಹಿಳೆಯರಿಗೆ ನೀಡಲಾಗತಕ್ಕಂಥ ಉಚಿತ ಬಸ್ ಪ್ರಯಾಣದ ಬಗ್ಗೆ ನಡೆಸ್ತಿರ್ತಕ್ಕಂಥ ಅಧ್ಯಯನ ವರದಿ ಬೆಂಗಳೂರಿನಲ್ಲಿ ಶೇಕಡ ಇಪ್ಪತ್ತ್ ಮೂರು ಪರ್ಸೆಂಟ್ ಮತ್ತು ಹುಬ್ಬಳ್ಳಿ ಧಾರವಾಡದಲ್ಲಿ ಇಪ್ಪತ್ತೊಂದು ಇಪ್ಪತ್ತೊಂದು ಪರ್ಸೆಂಟ್ ಮಹಿಳಾ ಉದ್ಯೋಗಿಗಳ ಸಂಖ್ಯೆ ಹೆಚ್ಚಾಗೋದಕ್ಕೆ ಆ ಶಕ್ತಿ ಯೋಜನೆಯಿಂದ ಕಾರಣ ಆಗಿದೆ ಅಂತ ಹೇಳಿ ಹೇಳ್ತಾರೆ. ಇದರಿಂದ ರಾಜ್ಯದ ತಲಾ ಆದಾಯ ಕೂಡ ಹೆಚ್ಚಳ ಆಗೋದಕ್ಕೆ ಕಾರಣ ಆಗಿದೆ. ವಿಶ್ವ ದಾಖಲೆಗೆ ಸೇರ್ಪಡೆಯಾಗಿರ್ತಕ್ಕಂಥ ಶಕ್ತಿ ಯೋಜನೆ ತೊಡಗಿಸಿಕೊಂಡ ಪ್ರತಿಯೊಬ್ಬರಿಗೂ ಇದು ಹೆಮ್ಮೆ ಮತ್ತು ಗೌರವ. ಶಕ್ತಿ ಯೋಜನೆಯನ್ನ ದೇಶದ ವಿವಿಧ ರಾಜ್ಯಗಳಲ್ಲಿ ಬೇರೆ ಬೇರೆ ಹೆಸರುಗಳಲ್ಲಿ ಬದಲಾವಣೆಗಳನ್ನು ಜಾರಿಗೆ ತರ್ತಾ ತರ್ತಾ ಇರ್ತಾರೆ. ಇದೇ ಶಕ್ತಿ ಯೋಜನೆ ಯಶಸ್ಸು ಅಂತ ಕೂಡ ರಾಮಲಿಂಗಾರೆಡ್ಡಿ ಅವರು ಹೇಳ್ತಾರೆ. ಮತ್ತೆ ಇದನ್ನ ಬೇರೆ ಬೇರೆ ಆಂಧ್ರ ಪ್ರದೇಶ, ಬಿಜೆಪಿ ಇರ್ತಕ್ಕಂಥ ಅಧಿಕಾರ ಇರ್ತಕ್ಕಂಥ ರಾಜ್ಯಗಳಲ್ಲೂ ಕೂಡ ಇದನ್ನ ಒಂದು ಜಾರಿಗೆ ತರಲಾಗ್ತದೆ ಮತ್ತು ಇಂಡಿಯಾವು ಕೂಡ ರಾಜ್ಯಗಳು ಕೂಡ ತರಲಾಗ್ತದೆ. ಯಾವ ಯೋಜನೆ ಬಿಟ್ಟಿ ಯೋಜನೆ ಅಂತ ಹೇಳಿ ಟೀಕೆ ಮಾಡ್ತಾರೋ ಮತ್ತು ಯಾವ ಯೋಜನೆಯ ಬಗ್ಗೆ ಬಿಜೆಪಿ ಅತಿ ಹೆಚ್ಚು ಟೀಕೆ ಮಾಡುತ್ತೋ ಅದೇ ಒಂದು ಶಕ್ತಿ ಯೋಜನೆಯನ್ನ ಬಿಜೆಪಿಯ ರಾಜ್ಯಗಳಲ್ಲಿ ಮತ್ತು ಎನ್ ಡಿ ಎ ಕೂಡ ರಾಜ್ಯಗಳಲ್ಲಿ ರೆಪ್ಲಿಕಾ ಮಾಡ್ತಾರೆ. ಇಲ್ಲಿ ರಾಮಲಿಂಗಾರೆಡ್ಡಿ ಅವರ ಈ ಒಂದು ಅವರ ಒಂದು ಯಶಸ್ವಿ ಕಾರ್ಯಾಚರಣೆ ಮತ್ತು ನಿರ್ವಹಣೆ, ನಾಯಕತ್ವ ಮತ್ತು ಅವರ ಅನುಭವ ಇದು ಇಲ್ಲಿ ಯಶಸ್ವಿ ಆಗೋದಕ್ಕೆ ಇನ್ನೊಂದು ಮತ್ತು ಅವರ ನಿರ್ವಹಣೆ, ಆ ಅಧಿಕಾರಿಗಳ ನಿರ್ವಹಣೆ ಆಗಿರ್ಬೋದು, ಸಿಬ್ಬಂದಿ ನಿರ್ವಹಣೆ ಆಗಿರ್ಬೋದು, ಎಲ್ಲವೂ ಕೂಡ ಈ ಒಂದು ಯೋಜನೆ ಯಶಸ್ವಿಗೆ ಕಾರಣ ಅಂತ ಹೇಳಿ. ಇದ್ರ ಜೊತೆಗೆ ನಾವಿಲ್ಲಿ ಆ ಒಂದು ಲುಮ್ಸ್ಬರ್ಗ್ ಲುಮ್ಸ್ಬರ್ಗ್ ಅನ್ನೋ ಒಂದು ದೇಶ, ಯುರೋಪಿಯನ್ ಕಂಟ್ರೀಸ್ ನ ತೆಗೆದುಕೊಂಡ್ರೆ ನಾವಿಲ್ಲಿ ಬರೀ ಮಹಿಳೆಯರಿಗೆ ಆ ನಾವು ಆ ಅವರ ಒಂದು ಉದ್ಯೋಗ ಅವಕಾಶ ಜಾಸ್ತಿ ಆಯ್ತು ಮತ್ತು ಆ ತಲಾ ಆದಾಯ ಜಾಸ್ತಿ ಆಯ್ತು ಅಂತ ಕೂಡ ಹೇಳ್ತೀವಿ. ಸೊ ಇದೇ ಅಧ್ಯಯನ ಲುಮ್ಸ್ಬರ್ಗ್ ದೇಶದಲ್ಲೂ ಕೂಡ ಆಗಿದೆ. ಲುಮ್ಸ್ಬರ್ಗ್ ದೇಶ ಎಲ್ಲರಿಗೂ ಕೂಡ ಫ್ರೀ ಟ್ರಾನ್ಸ್ಪೋರ್ಟ್ ಅನ್ನ ಕೊಟ್ಟಿದೆ. ಯಾಕೆ ಫ್ರೀ ಟ್ರಾನ್ಸ್ಪೋರ್ಟ್ ನ ಕೊಡುತ್ತೆ ಅಂದ್ರೆ, ಯುರೋಪಿಯನ್ ಭಾಷೆ ದೇಶಗಳು ಫ್ರೀ ಟ್ರಾನ್ಸ್ಪೋರ್ಟ್ ಕೊಡೋದ್ರಿಂದ ಒಂದು ರಸ್ತೆಗಳ ಮೇಲೆ ಒತ್ತಡ ಕಮ್ಮಿ ಆಗುತ್ತೆ, number one. Number two, pollution ಕಮ್ಮಿ ಆಗುತ್ತೆ. ನಂಬರ್ ತ್ರೀ, ಈ ಸಿಟಿ ಸ್ಟ್ರಕ್ಚರ್ ನ ಅಂದ್ರೆ ಕೋಟ್ಯಾಂತರ ಸಾವಿರಾರು ಕೋಟಿ ರೂಪಾಯಿ ಕೊಟ್ಟು ಇನ್ಫ್ರಾಸ್ಟ್ರಕ್ಚರ್ ನ ಮಾಡುವಂತಹ ಅವಶ್ಯಕತೆ ಬರುತ್ತೆ. ಮತ್ತು ಇನ್ಫ್ರಾಸ್ಟ್ರಕ್ಚರ್ ಅದ್ರ ಬದಲು ಟ್ರಾನ್ಸ್ಪೋರ್ಟ್ ನ ಗಟ್ಟಿ ಮಾಡಿದ್ರೆ, ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ನ ಗಟ್ಟಿ ಮಾಡಿ ಫ್ರೀ ಟ್ರಾನ್ಸ್ಪೋರ್ಟ್ ನ ಮಾಡಿದ್ರೆ ಸೊ ಎಕನಾಮಿಕ್ ಎಕನಾಮಿಕಲಿ ವರ್ತ್ ಆಗುತ್ತೆ, ಎಕನಾಮಿಕ್ ಡೆವಲಪ್ಮೆಂಟ್ ಆಗುತ್ತೆ ಅನ್ನೋದಕ್ಕೆ ಶಕ್ತಿ ಯೋಜನೆ ಉದಾಹರಣೆ. ಹಾಗೆ ಲುಮ್ಸ್ಬರ್ಗ್ ಯೋಜನೆಯನ್ನು ಕೂಡ ಕರ್ನಾಟಕ ಸರ್ಕಾರ ಮಾದರಿಯಾಗಿ ತೆಗೆದುಕೊಂಡ್ರೆ ಇನ್ನೂ ಹೆಚ್ಚಿನ ಇದನ್ನ ಇನ್ನೂ ಹೆಚ್ಚಿನ ಮಟ್ಟಕ್ಕೆ ತೆಗೆದುಕೊಂಡು ಹೋಗ್ಬೋದು. ಸಾರಿಗೆ ಸಚಿವರು ಇದನ್ನು ಗಮನಿಸ್ತಾರೆ ಅಂತ ಹೇಳ್ತಾ ಈ ಒಂದು ವಿಶೇಷ ಆ ಒಂದು ಅಪ್ಡೇಟ್ ಅನ್ನು ಕೊಡ್ತಾ ಇದೀನಿ. ಇನ್ನೂ ಸಾಕಷ್ಟು ವಿಷಯಗಳು ನಿಮ್ಮ ಮುಂದೆ ಇರ್ತವೆ. ಅಲ್ಲಿವರೆಗೂ SION kannada ನೋಡ್ತಾರೆ, ಮುಕ್ತ ಪತ್ರಿಕೋದ್ಯಮ ಬೆಂಬಲಿಸಿ. ನಮಸ್ಕಾರ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.